ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ನಾಟಕದ ಲಿಂಗಾಯತರು ನಿಜಕ್ಕೂ ಕಳವಳ ಪಡುವ ಸ್ಥಿತಿಯಲ್ಲಿ ಇವತ್ತು ಇದ್ದಾರೆ. ಅವರಿಗೆ ವಿವೇಕವನ್ನು ಹೇಳಬೇಕಾದಂಥ, ಚಿಂತನೆಗಳ ಹೇಳಬೇಕಾದಂಥ, ಅವರಿಗೆ ಆಲೋಚನೆಗಳನ್ನು ಕೊಡಬೇಕಂತ ಮುಖಂಡರು ಇವತ್ತು ದಾರಿ ತಪ್ತಾ ಇದ್ದಾರೆ. ಹಾಗಾಗಿ ಸಹಜವಾಗಿ ಕೆಲವು ಜನಗಳು ವ್ಯಗ್ರವಾಗಿ ಅವರ ವಿರುದ್ಧ ಮಾತನಾಡ್ತಾ ಇದ್ದಾರೆ, ಅವರಿಗೆ ಕಟುವಾಗಿ ನಿಂದಿಸ್ತಾ ಇದ್ದಾರೆ. ಈ ಟೀಕೆಗಳನ್ನು ಸಹಿಸಿಕೊಳ್ಳುವಂಥ ಶಕ್ತಿ ಮೇಲೆ ಇರ್ತ ಮೇಲೆ ಇರುವಂತಹ ಜನಗಳಿಗಿಲ್ಲ. ಯಾಕೆಂದರೆ ಅವರು ಹೆಚ್ಚು ಕಡಿಮೆ ಬಸವಾದಿ ಶರಣರ ವಿಚಾರಗಳನ್ನು, ಚಿಂತನೆಗಳನ್ನು, ಆಲೋಚನೆಗಳನ್ನು ಗ್ರಹಿಸಿದವರು ಆಗಿಲ್ಲ. ಇದಕ್ಕೆ ಹಲವಾರು ಕಾರಣಗಳಿವೆ. ಇತಿಹಾಸದ ಪುಟದಿಂದ ನೋಡಿದರೆ ಹಳಕಟ್ಟಿಯವರಿಗಿಂತ ಪೂರ್ವದಲ್ಲಿ ಯಾರು ವಚನ ಸಾಹಿತ್ಯದ ಅಭ್ಯಾಸಿಗಳಲ್ಲ, ಅವರು ವಚನಗಳನ್ನು ಓದಿಲ್ಲ. ಹಾಗಾಗಿ ಅವರು ಬಸವಾಯಿತರಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅವರಿಗೆ ವಚನಗಳು ಕೈಗೆ ಸಿಕ್ಕಿಲ್ಲ. ಇವೆಲ್ಲವೂ ಇತಿಹಾಸದ ಕಾರಣಗಳಿವೆ. ಇತ್ತೀಚೆಗೆ ವಚನ ಸಾಹಿತ್ಯವನ್ನು ಓದಿಕೊಂಡಂತಹ, ಬಸವಣ್ಣವರನ್ನ ಅರ್ಥ ಮಾಡಿಕೊಂಡಂಥ, ಶರಣರ ಚಿಂತನೆಗಳನ್ನು ಅಳವಡಿಸಿಕೊಳ್ಳಲು ಪ್ರಯತ್ನ ಪಡ್ತಕ್ಕಂತಹ ಜನಗಳಿಗೆ ಹಿರಿಯರ ಈ ನಡವಳಿಗಳನ್ನು ನೋಡಿ ನಿಜಕ್ಕೂ ಖೇದವಾಗ್ತಾ ಇದೆ. ಒಂದು ಕಡೆ ಈ ತರ ಇದ್ರೆ, ಇನ್ನೊಂದು ಕಡೆ ಸಹಜವಾಗಿ ಈ ಲಿಂಗಾಯತ ಧರ್ಮೀಯರು ಎಲ್ಲಿ ಒಡೆದು ನುಚ್ಚು ನೂರಾಗಿ ಹೋಗ್ತಾರೆ ಅನ್ನುವ ಆತಂಕ ಕೂಡ ಕೆಲವು ಹಿರಿಯರಿಗೆ ಇರುವುದು ಸುಳ್ಳಲ್ಲ. ಹಾಗಾಗಿ ಹೇಗಾದರೂ ಸಹಿ ವೀರಶೈವ ಅಂತಿರೋ, ಲಿಂಗಾಯತ ಅಂತಿರೋ ಅನ್ನಿರಿ, ಆದರೆ ಬಸವಣ್ಣನ ಛತ್ರದ ಅಡಿಯಲ್ಲಿ ನಾವೆಲ್ಲ ಒಂದುಗೂಡೋಣ ಅಂತಕ್ಕಂಥ ಒಂದು ಭಾವನೆಯಿಂದ ಅವರು ಹೊರಟಿದ್ದಾರೆ. ಸರಿ, ಒಂದುಗೂಡಬೇಕು, ಅದರಲ್ಲಿ ಎರಡು ಮಾತುಗಳಿಲ್ಲ. ಆದರೆ ಪೂರ್ವ ಮತ್ತು ಪಶ್ಚಿಮ ಒಂದುಗೂಡಲಿಕ್ಕೆ ಸಾಧ್ಯನಾ? ಉತ್ತರ ಮತ್ತು ದಕ್ಷಿಣ ಒಂದುಗೂಡಲಿಕ್ಕೆ ಸಾಧ್ಯನಾ? ಬೆಳಕು ಮತ್ತು ಕತ್ತಲೆ ಒಂದುಗೂಡಲಿಕ್ಕೆ ಸಾಧ್ಯನಾ ಎನ್ನುವ ಸ್ಪಷ್ಟವಾದ ಅರಿವು ಕೂಡ ಅವರು ಇಟ್ಟುಕೊಳ್ಬೇಕಾಗ್ತದೆ. ಬಸವಣ್ಣವರಂದ್ರೆ ವೇದ, ಶಾಸ್ತ್ರ, ಆಗಮ, ಪುರಾಣ ಇತ್ಯಾದಿಗಳನ್ನು ತಿರಸ್ಕರಿಸಿದವರು. ಅವರು ಅವರು ಎಂದಿಗೂ ಕೂಡ ತಮ್ಮ ಮೇಲಿರಿಮೆಯನ್ನು ಇಟ್ಟುಕೊಂಡು ಬದುಕಿದವರಲ್ಲ. ಆದರೆ ಮೇಲಿರಿಮೆಯನ್ನು ಇಟ್ಟುಕೊಂಡಂತಹ ಜನಗಳು ನಾವು ನಿಮಗೆ ಗುರುಗಳು, ನಾವು ನಿಮಗೆ ಜಂಗಮರು ಅಂತ ಹೇಳ್ತಕ್ಕ ಹೇಳ್ತಾ ಹೊರಟಿದ್ದಾರಲ್ಲ, ಇವರು ಹೇಗೆ ಬಸವಣ್ಣವರಿಗೂ ಗುರು ಆಗಬಲ್ಲರು? ಇವರು ಹೇಗೆ ಬಸವಣ್ಣವರಿಗೆ ಲಿಂಗವನ್ನು ಕೊಡಬಲ್ಲರು? ಬಸವಣ್ಣ ಬಸವಣ್ಣನವರು ಸ್ವಯಂಭೂ, ಅವರಿಗೆ ಯಾರು ಗುರು ಅಂತ ಅನ್ನೋ ಪ್ರಶ್ನೆನೇ ಇಲ್ಲ. ಮೊಹಮ್ಮದ್ ಪೈಗಂಬರ್ ಅವರಿಗೆ ಗುರು ಯಾರು? ಗುರುನಾನಕರಿಗೆ ಗುರು ಯಾರು? ಆಮೇಲೆ ಮಹಾತ್ಮ ಬುದ್ಧನಿಗೆ ಗುರು ಯಾರು ಎನ್ನುವ ಪ್ರಶ್ನೆ ನಾವು ಎತ್ತಿದಾಗ ಸಹಜವಾಗಿ ಗೊತ್ತಾಗ್ತದೆ ಬಸವಣ್ಣವರು ಗುರುವಿಲ್ಲದ ಗುಡ್ಡ ಅಂತ. ಬಸವಣ್ಣನವರಿಗೆ ಅವರಿಗೆ ಅವರ ಅರಿವೇ ಗುರುವಾಗಿತ್ತು. ಆದರೆ ಗುರು ನಾವು ಅಂತನ್ನೋ ಒಂದು ಕಾರಣಕ್ಕಾಗಿ ಲಿಂಗಾಯತರ ಮೇಲೆ ಪೇಟೆಂಟ್ ಪಡೆದವರಂತೆ ವರ್ತಿಸುತ್ತಿರುವಂಥ ಈ ಲಿಂಗಾಯತರಲ್ಲಿರ್ತಕ್ಕಂಥ ವೀರಶೈವವಾದಿಗಳು ನಿಜಕ್ಕೂ ಒಂದು ಸತ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು.
ನೀವು ಲಿಂಗಾಯತ ಸಮಾಜಕ್ಕೆ ಅವಶ್ಯ ಇದ್ದೀರಿ, ಇಲ್ಲ ಅಂತ ಹೇಳೋದಿಲ್ಲ ನಾನು. ನಾವು ಹುಟ್ಟಿದಾಗ ನೀವು ಲಿಂಗಧಾರಣ ಮಾಡಲಿಕ್ಕೆ ಬೇಕು. ಆ ನಂತರ ಬೆಳೀತಾ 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 ದೊಡ್ಡವರಾದಾಗ ಕೂಡ, ಆ ದೊಡ್ಡವರಾಗಿ ಮದುವೆ ಸಂದರ್ಭ ಬಂದಾಗ ನೀವು ನಮಗೆ ಬೇಕು. ಸತ್ತಾಗ ಕೂಡ ಅನೇಕ ಸಂಸ್ಕಾರಗಳನ್ನು ಕೊಡುವ ಸಲುವಾಗಿ ನೀವು ಬೇಕು. ಆದರೆ ನೀವೆಲ್ಲರೂ ಏನ್ ಮಾಡ್ತಾ ಇದ್ದೀರಿ ಅಂದ್ರೆ, ನೀವೆಲ್ಲರೂ ವೈದಿಕ ಪರಂಪರೆಯನ್ನು ಅನುಸರಿಸ್ತಾ ನಡೆದಿರಿ. ವೈದಿಕ ಪರಂಪರೆಯನ್ನ ಬಿಟ್ಟು ಬಸವ ಪರಂಪರೆಯ ಜೊತೆಗೆ ನೀವು ಬಂದ್ರೆ ನಿಮ್ಮನ್ನು ಖಂಡಿತವಾಗಿಯೂ ಎಲ್ಲ ಜನರು ಒಪ್ಪಿಕೊಳ್ಳುವ ಎಲ್ಲ ಸಾಧ್ಯತೆಗಳಿವೆ. ನಿಮ್ಮ ಬಗ್ಗೆ ಇರುವಂತಹ ಆ ಪ್ರಿಜುಡಿಸ್ ಮನಸ್ಸುಗಳಿವಿಲ್ಲ, ಇವೆಲ್ಲ ಅರಳತಕ್ಕಂಥ ಸಾಧ್ಯತೆ ಇದೆ. ನೀವು ಒಂದು ಹೆಜ್ಜೆ ಮುಂದೆ ಬರಲೇಬೇಕಾಗಿದೆ. ಯಾವುದೋ ಐತಿಹಾಸಿಕ ಪುರುಷನಲ್ಲದಂತಹ ಕಪೋಲ ಕಲ್ಪಿತ ಸಂಗತಿಯನ್ನ ಎಷ್ಟೋ ವರ್ಷಗಳಿಂದ ಹಾಗೆ ತಮ್ಮ ಮೇಲೆ ಇಟ್ಟು ಇಟ್ಟು ದಬ್ಬಾಳಿಕೆ ಮಾಡಿಕೊಂಡು ಬಂದಂತಹ ನಿಮಗೆ ಒಂದು ಒಂದು ಸ್ಟೆಪ್ ಕೆಳಗಿಳ್ಲಿಕ್ಕೆ ನಿಜಕ್ಕೂ ಕಳವಳ ಆಗ್ತಾ ಇದೆ. ಇದನ್ನು ನಾನು ಬಲ್ಲೆ. ಆದರೆ ಈ ಕಳವಳನ್ನು ತೊರೆದು ನಾವೆಲ್ಲ ಒಂದಾಗಬೇಕು, ಒಂದುಗೂಡ್ಬೇಕಂತಕ್ಕಂಥ ಮನಸ್ಸು ನಿಮ್ಮದಾಗಿದ್ರೆ ಖಂಡಿತವಾಗಿಯೂ ಬಸವಣ್ಣನ ಜನಗಳು ಯಾರ್ಯಾರನ್ನೂ ಒಪ್ಪಿಕೊಳ್ತಾರೆ. ಇವನಾರವ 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 ಎನ್ನುವ ಭಾವ ನಮ್ಮಲ್ಲಿ ಇಲ್ವೇ ಇಲ್ಲ. ನಿಮ್ಮೆಲ್ಲರನ್ನು ಅಪ್ಪಿಕೊಳ್ಳುವಂತಹ ಮನಸ್ಸು, ಹಾರ್ದಿಕವಾದ ಮನಸ್ಸು ಇವತ್ತಿಗಿದೆ. ಇವತ್ತಿಗೂ ಕೂಡ ನಿಮ್ಮನ್ನ ಗುರುಗಳಂತ ಅವ್ರು ಟ್ರೀಟ್ ಮಾಡಿದ್ದಾರೆ. ಇವತ್ತಿಗೂ ಕೂಡ ನಿಮಗೆ ಗೌರವಗಳನ್ನು ಕೊಡ್ತಾರೆ, ಪ್ರೀತಿಯ ಆಧಾರಗಳನ್ನು ತೋರಿಸ್ತಾರೆ. ಜೊತೆಗೆ ಕೈ ತುಂಬ ನಿಮಗೆ ದಾಸ್ ದಾಸೋಹದ ದುಡ್ಡನ್ನು ಕೊಟ್ಟು ನಿಮಗೆ ಸಲುವಂತಹ ಶಕ್ತಿ ಲಿಂಗಾಯತರಿಗಿದೆ. ಆದರೆ ಒಳಗೊಳಗೆ ಈ ಲಿಂಗಾಯತರಿಗೆ ದ್ರೋಹ ಬಗೆತಕ್ಕಂಥ, ಲಿಂಗಾಯತರು ನಂಬಿದಂಥ ಬಸವಣ್ಣವರ ಚಿಂತನೆಗಳನ್ನ ನೀವು ಹಾಳು ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ರಲ್ಲ. ಬಹಳ ಜನ ಮುಗ್ಧ ಲಿಂಗಾಯತರಿಗೆ ಇದು ಗೊತ್ತಿಲ್ಲ. ಮಡಿವಾಳ ಮಾಚಿದೇವರ ಒಂದು ವಚನ ಬಹಳ ಸಾಂದರ್ಭಿಕವಾಗಿದೆ. ಗುರುವಾದಡಿಯು ಬಸವಣ್ಣನಿಲ್ಲದೆ ಗುರುವಿಲ್ಲ, ಗುರುವಾದಡಿಯು ಬಸವಣ್ಣನಿಲ್ಲದೆ ಗುರುವಿಲ್ಲ, ಲಿಂಗವಾದಡಿಯು ಬಸವಣ್ಣನಿಲ್ಲದೆ ಲಿಂಗವಿಲ್ಲ, ಜಂಗಮವಾದಡಿಯು ಬಸವಣ್ಣನಿಲ್ಲದೆ ಜಂಗಮವಿಲ್ಲ, ಪ್ರಸಾದವಾದಡಿಯು ಬಸವಣ್ಣನಿಲ್ಲದೆ ಪ್ರಸಾದವಿಲ್ಲ, ಅನುಭಾವಿಯಾದಡಿಯು ಬಸವಣ್ಣನಿಲ್ಲದೆ ನುಡಿಯಲಾಗದು. ಇಂತು ಸಂಗಿಸುವಲ್ಲಿ, ಇಂತು ನಿಜ ಸಂಗಿಸುವಲ್ಲಿ, ಮಹಾಸಂಗಿಸುವಲ್ಲಿ, ಸುಸಂಗಿಸುವಲ್ಲಿ, ಪ್ರಸಾದ ಸಂಗಿಸುವಲ್ಲಿ ಕಲಿದೇವ ನಿಮ್ಮ ಶರಣ ಬಸವಣ್ಣನ ನಿಲುಮೆ ಅಂತ. ಈ ಬಸವಣ್ಣನ ನಿಲುಮೆನ ಇಟ್ಟುಕೊಂಡು ನೀವು ಬಂದ್ರೆ, ಅರಿವೇ ಗುರು ಅಂತ ಒಪ್ಪಿಕೊಂಡು ಬಂದ್ರೆ, ನಮಗೆ ಮಾರ್ಗದರ್ಶಿಗಳಾದ್ರೆ ನಿಮ್ಮನ್ನ ತಿರಸ್ಕರಿಸುವಂತ ಪ್ರಶ್ನೆ ಇಲ್ಲ. ನೀವು ಐತಿಹಾಸಿಕ ಪುರುಷರು ವಿಚಾರಗಳನ್ನು ಹೇಳಿದ್ರೆ ನಾವೆಲ್ಲರೂ ಪ್ರಾಂಜಲ ಮನಸ್ಸಿಂದ ಒಪ್ಪಿಕೊಳ್ಳಿಕ್ಕೆ ಸಿದ್ಧರ, ಇವತ್ತಿಗೂ ಕೂಡ ಸಿದ್ಧರಾಗಿದ್ದೇವೆ. ಕಲು ಕಪೋಲ ಕಲ್ಪಿತ ಸಂಗತಿಯನ್ನು ತಗೊಂಡು, ಕಪೋಲ ಕಲ್ಪಿತ ವಿಚಾರಗಳನ್ನು ತಗೊಂಡು ಲಿಂಗಾಯತರ ತಲೆ ಮೇಲೆ ಹೇರ್ಲಿಕ್ಕೆ ಹೊರಟ್ರೆ ಅದನ್ನು ಖಂಡಿತವಾಗಿಯೂ ತಿರಸ್ಕರಿಸುವಂತ ಮನಸ್ಸು ಇವತ್ತಿನ ಪ್ರಜ್ಞಾವಂತ ಲಿಂಗಾಯತರಿಗೆ ಬಂದಿದೆ. ಹಾಗಾಗಿ ನಿಮಗೆ ಏನಾಗಿದೆ, ತೊಂದರೆ ಆಗ್ತಾ ಇದೆ. ನಿಮ್ಮ ಮೇಲೆ ಪ್ರೀತಿ, ನಿಮ್ಮ ಮೇಲೆ ನಿಜಕ್ಕೂ ಪ್ರೀತಿ ಇದೆ, ನಿಮ್ಮ ಬಗ್ಗೆ ನಿಜಕ್ಕೂ ಗೌರವ ಇದೆ. ಆದರೆ ನೀವು ಬದಲಾಗಬೇಕು.
ಹಿಂದೊಂದು ಸಂದರ್ಭ ಇತ್ತು, ಅನಿವಾರ್ಯವಾಗಿ ನಿಮಗೆ ವೇದ, ಶಾಸ್ತ್ರ, ಆಗಮ, ಪುರಾಣ ಇತ್ಯಾದಿಗಳನ್ನು ಕಲಿಸ್ಲಿಕ್ಕೆ ಕಾಶಿಗೋ ಇನ್ನೆಲ್ಲಿಗೋ ಕಳಿಸಿದ್ದಾರೆ. ಇನ್ಯಾವುದೋ ಶಿವಯೋಗ ಮಂದಿರಕ್ಕೆ ನಿಮ್ಮನ್ನು ಕಳಿಸಿದ್ದಿದೆ. ಯಾಕೆಂದ್ರೆ ಅವತ್ತು ಬ್ರಾಹ್ಮಣರು ನಾವು ಶ್ರೇಷ್ಠ, ನಾವು ಶ್ರೇಷ್ಠ ಅಂತಕ್ಕಂಥ ಭ್ರಮೆಯಲ್ಲಿದ್ರು. ಆ ಭ್ರಮೆಯನ್ನು ಅಳಿಸಬೇಕಾಗಿತ್ತು. ನಮ್ಮನ್ನ ಶೂದ್ರ ಅಂತ ಕರಿತಿದ್ರು, ನಾವು ಶೂದ್ರಲ್ಲ, ನಾವು ಬಸವಣ್ಣ ಜನ ಅಂತ ತೋರಿಸ್ಬೇಕಾಗಿತ್ತು. ನಮ್ಮ ಶಕ್ತಿಯನ್ನ ತೋರಿಸ್ಬೇಕಾಗಿತ್ತು. ಆ ಶಕ್ತಿಯನ್ನ ವಚನ ಸಾಹಿತ್ಯದ ಮೂಲಕ ತೋರಿಸ್ಬೇಕಾಗಿತ್ತು. ಆದ್ರೆ ಅವತ್ತಿನ ನಮ್ಮ ಹಿರಿಯರಿಗೆ ಈ ವಚನಗಳು ಹೆಚ್ಚಿಗೆ ತಲುಪಿರಲಿಲ್ಲ. ಆ ಕಾರಣಕ್ಕಾಗಿ ಅವರು ವೇದ, ಶಾಸ್ತ್ರ, ಆಗಮಗಳನ್ನ ಕಲೀಲಿಕ್ಕೆ ನಿಮಗೆ ಅಲ್ಲೆಲ್ಲ ಕಳಿಸಿದ್ರು. ಇಲ್ಲಿರುವಂತಹ ಬಸವರಾಜ್ ಅವರು, ಇಲ್ಲಿರುವಂಥ ಪಂಪಪತಿಯವರು ಅಲ್ಲಿ ಹೋಗಿ ಬಂದ್ಮೇಲೆ ಬಸವರಾಜ ಶಾಸ್ತ್ರಿ ಆದರು, ಅಲ್ಲಿ ಹೋಗಿ ಬಂದ್ಮೇಲೆ ಹಂಪಯ್ಯ ಶಾಸ್ತ್ರಿಗಳಾದರು. ಇದು ನಮ್ಮೆಲ್ಲರ ಕಣ್ಣ ಮುಂದಿರತಕ್ಕಂತಹ ಪ್ರಶ್ನೆ ಇದೆ, ನಮ್ಮೆಲ್ಲರ ಕಣ್ಣ ಮುಂದಿರತಕ್ಕಂಥ ಚಿತ್ರಣ ಇದೆ. ಇದ್ದಾಗೆ ಕೂಡ ನಿಮ್ಮನ್ನ ನಾವು ಇವತ್ತು ಕೂಡ ಒಪ್ಪಿಕೊಳ್ಳಿಕ್ಕೆ ರೆಡಿ ಇದ್ದೇವೆ. ಆದರೆ ನೀವು ಮನಸ್ಸು ಮಾಡಬೇಕಷ್ಟೇ, ನೀವು ಸತ್ಯವನ್ನು ಅರ್ಥ ಮಾಡಿಕೊಳ್ಬೇಕಷ್ಟೇ. ನಿಮ್ಮ ಶಕ್ತಿ ಲಿಂಗಾಯತರಿದ್ರೆ ನಿಮಗೆ ಶಕ್ತಿ ಇದೆ, ಲಿಂಗಾಯತರೇ ಯಾರು ನಿಮ್ಮ ಜೊತೆಗೆ ಇಲ್ಲದೆ ಇದ್ರೆ ನಿಮ್ಮ ಶಕ್ತಿ ನಿಜಕ್ಕೂ ನಿಶಕ್ತಿ ಆಗೋದ್ರಲ್ಲಿ ಯಾವುದೇ ಅನುಮಾನಗಳಿಲ್ಲ. ವೇದ, ಶಾಸ್ತ್ರ, ಆಗಮ, ಪುರಾಣ ಇತ್ಯಾದಿಗಳು ಇತ್ಯಾದಿಗಳನ್ನು ತೊರೆದು ನೀವು ಬಸವೈತರಾಗ್ರಿ, ಖಂಡಿತವಾಗಿಯೂ ನಿಮ್ಮ ಜೊತೆಗೆ ನಾವು ಬರ್ತೇವೆ. ಮತ್ತು ಆ ದಿನ ನೀವು ಬಸವ ಜಯಂತಿ ದಿನ ನಾವೆಲ್ಲರೂ ಸೇರಿ ಉತ್ಸಾಹದಿಂದ ಆಚರಿಸಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ನಿಮ್ಮಲ್ಲಿ ಮೇಲೆರಿಮೆ ಇಟ್ಟುಕೊಂಡು ನಿಮ್ಮಲ್ಲಿ ಏನೋ ನಾವು ಶ್ರೇಷ್ಠರು ಅಂತಕ್ಕಂಥ ಭ್ರಮೆಯಲ್ಲಿದ್ದು, ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ, ಎನಗಿದೇ ದಿವ್ಯ ಕೂಡಲ ಸಂಗಮದೇವ ಅಂತ ಬಸವಣ್ಣವ್ರು ಹೇಳಿದ್ರೆ, ನೀವು ನಿಮಗೆ ನೀವೇ ನಾವು ಶ್ರೇಷ್ಠ, ನಾವು ಶ್ರೇಷ್ಠ, ನಾವು ಶ್ರೇಷ್ಠ, ಹುಟ್ಟಿನಿಂದ ನಾವು ಶ್ರೇಷ್ಠ ಅಂತ ನೀವು ಹೇಳ್ತಾ ಹೋದ್ರೆ ನಂಬಕ್ಕೆ ಯಾರು? ಇದನ್ನು ನಂಬಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇವತ್ತು ಬಸವ ಪ್ರಜ್ಞೆ ಎಲ್ಲೆಡೆ ಪಸರಿಸಿ ಬಿಟ್ಟಿದೆ. ಆ ನಾವು ಕೇಳಲಿಕ್ಕೆ ಆ ಸುಮ್ಮನೆ ನಮ್ಮ ಕಿವಿ ಮೇಲೆ ಹೂವು ಇಡ್ಲಿಕ್ಕೆ, ಹೂವು ಇಟ್ಕೊಳ್ಳಿಕ್ಕೆ ಇವತ್ತು ನಾವು ಯಾರು ಸಿದ್ಧರಿಲ್ಲ. ನಮಗೆ ಗೊತ್ತು, ಏನು ಹೇಳ್ತಂದ್ರೆ ಬೇರೆ ಜನಾಂಗದಲ್ಲಿ ಹೇಳ್ತಿರ್ಬೋದು ಅವರು, ಕೃಷ್ಣನ ಅನೇಕ ಲೀಲೆಗಳು ಮಾಡಿದ, ಹದಿನಾರು ಸಾವಿರ ಹೆಂಡರಿದ್ರು, ರಾಮ ಮರೆಯದ ಪುರುಷೋತ್ತಮನಿದ್ದ. ಮರೆಯದ ಪುರುಷೋತ್ತಮನಿದ್ದಂಥ ರಾಮ ತನ್ನ ಮಡದಿ ಸೀತೆಯನ್ನ ಹೇಗೆ ಹೋಗಿಬಿಟ್ಟ? ಆ ಸೀತೆಯನ್ನ ಕಾಪಾಡುವ ಶಕ್ತಿ ಆತನಿಗಿರ್ಲಿಲ್ವೇ? ಆತ ದೇವರು ಅಂತ ಹೇಳಿದ್ರೆ ದೇವರ ಹೆಂಡತಿಯನ್ನು ಯಾರಾದ್ರೂ ಒಯ್ಬಹುದಾ ಅನ್ನೋ ಪ್ರಶ್ನೆ ಕೂಡ ನಾವು ಹಾಕಬೇಕಾಗುತ್ತದೆ. ಅವರ ಪಿತೂರಿಗೆ ಒಳಗಾದಂಥ ನೀವು ತಾವು ಕೂಡ ಶ್ರೇಷ್ಠ ಬ್ರಾಹ್ಮಣ್ಯರು, ಬ್ರಾಹ್ಮಣ್ಯವನ್ನ ತಲೆಗೇರಿಸಿಕೊಂಡ್ರಿ. ಆದರೆ ಆ ಬ್ರಾಹ್ಮಣ್ಯವನ್ನ ತೊಡೆದು ಹಾಕಿದಂಥ ಬಸವಣ್ಣ ನಿಮಗೆ ಅರ್ಥ ಆಗಲಿಲ್ಲ. ಬ್ರಾಹ್ಮಣ್ಯವನ್ನ ತೊಡೆದು ಹಾಕಿದಂಥ ಬಸವಣ್ಣ ನಿಮಗೆ ಅರ್ಥ ಆಗಿದ್ರೆ ಖಂಡಿತವಾಗಿ ನೀವು ಮಹಿಳೆಯರನ್ನ ಪ್ರೀತಿಸ್ತಿದ್ರಿ, ಗೌರವಿಸ್ತಿದ್ರಿ. ಆದರೆ ಇವತ್ತು ಮಹಿಳೆಯರ ತಲೆ ಮೇಲೆ ಕುಂಭ ಹೊತ್ತು ತಿರುಗಾಡುವಂತಹ ಸ್ಥಿತಿ ಇರ್ತಿರ್ಲಿಲ್ಲ. ಯಾವ ತಲೆಯ ಮೇಲೆ ವಚನಗಳು ಕಟ್ಟಿರ್ಬೇಕಾಗಿತ್ತೋ ಆ ತಲೆಯ ಮೇಲೆ ಆ ವೈದಿಕ ತತ್ವದ ಕುಂಡವನ್ನ ಹೊರಿಸಿ ತಿರುಗಾಡಿಸ್ತಾ ಇದ್ರಿ. ನಿಮಗೆ ಇದು ಶೋಭೆ ತರುವ ಮಾತೆ?
ಸ್ವಲ್ಪ ನೀವು ಕೂಡ ಗೌರವಪೂರ್ವಕವಾಗಿ ಆಲೋಚನೆ ಮಾಡೋಕ್ಕಾಗಿ ನನ್ನ ವಿನಂತಿಗಳಿವೆ. ವೇದ, ಶಾಸ್ತ್ರ, ಆಗಮ, ಪುರಾಣ ಇತ್ಯಾದಿಗಳನ್ನು ಬದಿಗಿಟ್ಟು ನೀವು ವಚನ ಸಾಹಿತ್ಯವೇ ವಚನ ಮೂರ್ತಿಗಳಾಗ್ರಿ. ನೀವು ಗುಡಿಗಳನ್ನು, ಇವತ್ತಿರ್ತಕ್ಕಂಥ ಗುಡಿಗಳನ್ನು ಅನುಭವ ಮಂಟಪಗಳಾಗಿ ಪರಿವರ್ತಿಸಿಕೊಳ್ಬೇಕಾಗಿದೆ. ಆ ಗುಡಿಗಳಿಂದ ನಮಗೆ ಏನು ಲಾಭ ಇಲ್ಲ. ಬಹುಶಃ ಆ ಅಲ್ಪ ಸ್ವಲ್ಪ ಲಾಭ ನಿಮಗ, ದುಡ್ಡಿನ ಲಾಭ ನಿಮಗೆ ಆಗ್ತಿರ್ಬೋದು. ಆದರೆ ಇಡೀ ಜನಾಂಗವನ್ನ, ಇಡೀ ಸಮುದಾಯವನ್ನ ನೀವು ಕೀಳು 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 ಅಂತ ಹೇಳ್ತಾ ಕರಿತಾ ಆ ನಮ್ಮ ಇಡೀ ಸಮುದಾಯದಿಂದ ನೀವು ಆ ಕಡೆ ಹೊರಗಡೆ ಹೋಗ್ತಾ ಇದ್ದೀರಿ. ನೀವು ಲಿಂಗಾಯತರಿದ್ರೆ ನಿಮಗೆ ಶಕ್ತಿ ಇದೆ, ಲಿಂಗಾಯತರು ಬಿಟ್ಟು ಹೋದ್ರೆ ನಿಮಗೆ ಯಾವುದೇ ರೀತಿಯ ಶಕ್ತಿ ಇಲ್ಲ. ಹಾಗಾಗಿ ಕಳಕಳಿಯಿಂದ ನಿಮ್ಮ ನಿಮ್ಮಲ್ಲಿ ಕೈ ಮುಗಿದು ನಾನು ಕೇಳಿಕೊಳ್ತೇನೆ, ನೀವು ನಮ್ಮವರಿದ್ದೀರಿ, ಆದರೆ ತಪ್ಪು ತಿಳುವಳಿಕೆಯಿಂದ ದೂರ ಹೋಗ್ತಾ ಇದ್ದೀರಿ. ದೂರ ಹೋಗುವ ಕೆಲಸವನ್ನ, ದೂರೀಕರಿಸುವ ಕೆಲಸವನ್ನ ದಯವಿಟ್ಟು ನೀವು ಯಾರು ಮಾಡಬೇಡಿ ಅಂತ ನಿಮ್ಮಲ್ಲಿ ಪದೇ ಪದೇ ವಿನಂತಿಯನ್ನು ಮಾಡಿಕೊಳ್ತೇನೆ. ಇತಿಹಾಸದಲ್ಲಿ ತಪ್ಪುಗಳಾಗಿವೆ. ಶ್ರೇಷ್ಠ ಒಬ್ಬ ವ್ಯಕ್ತಿ ಹುಟ್ಟಿನಿಂದ ಹೇಗೆ ಶ್ರೇಷ್ಠ ಆಗ್ತಾನೆ? ಒಬ್ಬ ವ್ಯಕ್ತಿ ಹುಟ್ಟಿನಿಂದ ಶ್ರೇಷ್ಠ ಆಗಲಿಕ್ಕೆ ಸಾಧ್ಯನಾ? ಸಾಧ್ಯವಿಲ್ಲ. ಯಾರಾದರೂ ಕಿವಿಯಲ್ಲಿ ಜನಿಸ್ತಾರಾ? ಜನಿಸಲಿಕ್ಕೆ ಸಾಧ್ಯವಾ? ಈ ಪ್ರಶ್ನೆಯನ್ನ ಕೇಳಿದವರು ಶರಣರು. ಆ ವೈದಿಕ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡಿದಂಥ ಶರಣರ ಜನಾಂಗದಲ್ಲೇ ಮತ್ತೆ ನಾವು ಶ್ರೇಷ್ಠ ಅಂತ ನೀವು ಹೇಳ್ತಾ ಹೊರಟಿದ್ದಿರಲ್ಲ, ನಿಮ್ಮನ್ನು ಹೇಗೆ ಶ್ರೇಷ್ಠ ಅಂತ ನಾವು ಪರಿಗಣಿಸಬೇಕು? ವ್ಯಕ್ತಿಯ ಆಲೋಚನೆ, ಚಿಂತನೆ, ವ್ಯಕ್ತಿತ್ವದ ಮೂಲಕ ಆತನ ದೊಡ್ಡನಾಗಬೇಕು ಹೊರತಾಗಿ ಹುಟ್ಟಿನಿಂದಲೇ ಯಾವ ಮನುಷ್ಯನು ಶ್ರೇಷ್ಠನಲ್ಲ, ಯಾರು ಕನಿಷ್ಠನಲ್ಲ. ಈ ಅರಿವು ನಿಮಗೆ ಇಲ್ಲದೇ ಇಲ್ಲ. ಆದರೆ ಹೇಗೂ ಸಿಗ್ತಾ ಇಲ್ಲ, ಸಿಗ್ತಾ ಇವೆಯಲ್ಲ, ಹೇಗೂ ಸವಲತ್ತುಗಳು ಸಿಗ್ತಾ ಇವೆ, ಹೇಗೂ ಗೌರವ ಸಿಗ್ತಾ ಇದೆ, ಹೇಗೋ ಮರ್ಯಾದೆ ಸಿಗ್ತಾ ಇದೆ, ಹೇಗೋ ದುಡ್ಡು ಸಿಗ್ತಾ ಇದೆ, ಇವ್ರ ಜೊತೆಗೆ ನಾವು ಹೀಗೆ ಗುರುವಾಗಿಯೇ ಹೋಗೋಣ ಅಂತ ಹೇಳಿದ್ರೆ ಮುಂದೊಂದು ದಿನ ನೀವು ಗುರುಗಳಾಗಿ ಇರೋದಿಲ್ಲ. ಯಾಕಂದ್ರೆ ಆಗ ಆಲ್ರೆಡಿ ಆಗ ಗುರು ಅಂದ್ರೆ ಅರಿವೇ ಗುರು ಅಂತಕ್ಕಂಥ ಪ್ರಜ್ಞೆ ಲಿಂಗಾಯತರಿಗೆ ಬಂದಿರ್ತದೆ. ಅವರಿಗೆ ಗೊತ್ತೀಗ ಸ್ಪಷ್ಟವಾಗಿ ಬಸವಣ್ಣನೇ ಗುರು, ಬಸವಣ್ಣನೇ ಜಂಗಮ, ಬಸವಣ್ಣನೇ ಇಷ್ಟಲಿಂಗ ಜನಕ ಅಂತ ಅನ್ನೋದು ಸ್ಪಷ್ಟ ಆಗಿ ಬಿಟ್ಟಿದೆ. ಈಗ ಆದಾಗ್ಯೂ ಕೂಡ ತಾವುಗಳು ಕೇವಲ ನೀವೇನು ಬಹಳಷ್ಟು ಜನಗಳಿಲ್ಲ, ನೀವಿರ್ತಕ್ಕಂಥ ಐದು ಪೀಠಗಳಿವೆಲ್ಲ, ಮೊದಲು ಚತುರಾಚಾರ್ಯ ಇದ್ರಿ, ಆಮೇಲೆ ಪಂಚಾಚಾರ್ಯ ಇದ್ರಿ, ನೀವು ಎಲ್ಲಿಂದ ಬಂದ್ರಿ, ಎಲ್ಲಿ ಹೋದ್ರಿ, ನೀವು ಗುರುಗಳು ಹೇಳ್ತಕ್ಕಂಥವ್ರು ಲಿಂಗೋದ್ಭವರು ಎಲ್ಲಿಂದ ಬಂದ್ರು ಅಂತ ಅನ್ನೋ ಕತೆ ನಮ್ಗೆಲ್ಲ ಗೊತ್ತಾಗಿ ಬಿಟ್ಟಿದೆ ಈಗೆಲ್ಲ. ನೀವು ಮತ್ತೆ ಮತ್ತೆ ಆ ಹುಸಿ ಕಲ್ಪನೆಗಳನ್ನ ನಮ್ಮ ಮೇಲೆ ಹೇರ್ಲಿಕ್ಕೆ, ಬಿತ್ತಲಿಕ್ಕೆ ಸಾಧ್ಯವೇ ಇಲ್ಲ. ಅತ್ಯಂತ ಸ್ಪಷ್ಟವಾಗಿ ನಿಖರವಾಗಿ ನಮಗೆ ಗುರುತಿರುವಾಗ ನೀವು ಏನೇ ಮೀನಾಮೇಷ ಮಾಡಿದ್ರೂ ಕೂಡ ನಿಮ್ಮನ್ನು ತಿರಸ್ಕರಿಸುವಂಥ ಮನಸ್ಥಿತಿ ನಿಜವಾದ ಪ್ರಜ್ಞಾವಂತ ಲಿಂಗಾಯತರಿಗೆ ಬಂದು ಬಿಟ್ಟಿದೆ. ಹಾಗಾಗಿ ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳೋದಿಷ್ಟೇ, ನೀವು ಬದಲಾಗಿ ಕಾಲದ ಜೊತೆಗೆ ಹೆಜ್ಜೆಯನ್ನು ಹಾಕುವುದನ್ನು ಕಲಿತುಕೊಳ್ಳಿ. ವಚನಗಳ ಕುರಿತು ನೀವು ಮಾತನಾಡಿ. ನೀವು ಮಾತನಾಡೋದಿಲ್ಲ ಅಂತ ನಾನು ಹೇಳೋದಿಲ್ಲ. ನೀವು ಅನೇಕ ಸಂದರ್ಭದಲ್ಲಿ ವಚನಗಳ ಕುರಿತು ಮಾತನಾಡ್ತಾ ಇದ್ದೀರಿ, ವಚನಗಳ ಕುರಿತ ಕುರಿತು ಹೇಳ್ತಾ ಇದ್ದೀರಿ, ವಚನಗಳ ಕುರಿತು ಸಾರಾಂಶಗಳನ್ನು ಜನಸಾಮಾನ್ಯರಿಗೆ ತಿಳಿಸ್ತಾ ಇದ್ದೀರಿ. ಆದರೆ ವಚನಗಳ ವಚನಗಳಂತೆ ಬದುಕಿ ನೀವು.
ನೀವು ನಿಜಕ್ಕೂ ವಚನ ಮೂರ್ತಿಗಳಾಗಿ, ನೀವು ವಚನ ಮೂರ್ತಿಗಳಾದರೆ ಖಂಡಿತವಾಗಿಯೂ ನೀವು ಹಿಂದೆ ಹೇಗೆ ನಿಮ್ಮನ್ನು ಗೌರವಿಸ್ತಿದ್ದವು, ಹೇಗೆ ಪ್ರೀತಿಸ್ತಿದ್ದವು, ಗೌರವ ಪ್ರೀತಿ ಆಧಾರಗಳಿಂದ ನಿಮ್ಮನ್ನು ನಮ್ಮ ಮನೆಗೆ ಬರಮಾಡಿಕೊಳ್ತಿದ್ದೆವೋ ಹಾಗೆ ಬರಮಾಡಿಕೊಳ್ಳುವಂಥ ಮನಸ್ಸು ಲಿಂಗಾಯತರಿಗೆ ಇವತ್ತಿಗಿದೆ. ಯಾವುದೇ ಜಾತಿಯಲ್ಲಿ ಹುಟ್ಟಿದ ಮಾತ್ರಕ್ಕೆ ಶ್ರೇಷ್ಠ ಆಗಲಿಕ್ಕೆ ಸಾಧ್ಯ ಇಲ್ಲ. ಈ ಶ್ರೇಷ್ಠತನದ ಭ್ರಮೆಯನ್ನ ತಾವು ದಯವಿಟ್ಟು ಕಳಚಿಕೊಳ್ಳಿ. ಬಸವಣ್ಣರು ಹೇಳ್ತಾರೆ ಒಂದ್ ಕಡೆ, ಆ ಬ್ರಾಹ್ಮಣ್ಯದ ಆ ಪರಿಯನ್ನದ ಅದನ್ನ ಹರ್ಕೊಂಡು ಬಂದೆ ಅಂತ ಹೇಳ್ತಾರೆ. ಆ ಬ್ರಾಹ್ಮಣನಾಗೋದಂತಂದ್ರೆ ಆ ಬ್ರಾಹ್ಮಣ್ಯದ ಪೊರೆಯನ್ನ ಕಳಚಿಕೊಂಡು ಬಂದೆ ಅಂತ ಹೇಳ್ತಾರೆ. ಅವರೇ ಆ ಬ್ರಾಹ್ಮಣ್ಯದ ಪೊರೆಯನ್ನು ಕಳಚಿಕೊಂಡು ಬಂದಿರುವಾಗ ನೀವು ಕೂಡ ಮತ್ತೆ ಬ್ರಾಹ್ಮಣ್ಯವನ್ನು, ಅದೇ ಬ್ರಾಹ್ಮಣ್ಯದ ಹೊರೆಯನ್ನು ಹೊತ್ತುಕೊಂಡು ಹೋಗ್ಬೇಕಂತ ಬ ಹೋಗ್ಬೇಕಂತ ಹೊರಟಿದ್ದಿರಲ್ಲ, ಇದೆಷ್ಟು ಸರಿ? ಆನೆಯ ನೇರಿಕೊಂಡು ಹೋದರೆ ನೀವು, ಕುದುರೆಯ ನೇರಿಕೊಂಡು ಹೋದರೆ ನೀವು, ಕುಂಕುಮ ಕಸ್ತೂರಿಯ ಪೂಸಿಕೊಂಡು ಹೋದಿರೆ ಅಣ್ಣ, ಸತ್ಯದ ನಿಲವನರಿಯದೆ ನರಕಕ್ಕೆ ಭಾಜನವಾದಿರಲ್ಲ ಅಂತ ತುಂಬಾ ಕಟುವಾದ ಮಾತುಗಳ ಕುರಿತು ಬ್ರಾಹ್ಮಣ್ಯವನ್ನು ಹೊತ್ತಂತ ವ್ಯಕ್ತಿಗಳಿಗೆ ಅಪ್ಪ ಬಸವಣ್ಣವರು ಅವತ್ತೇ ಹೇಳ್ತಾರೆ, ನೀವು ಬದಲಾಗಲೇಬೇಕಾಗಿದೆ. ವಾದ ವಾದವೇ ನಡೆದು, ಜನಪದ ಕವಿಗಳು ಕೂಡ ಅವತ್ತು ಬರೆದು, ವಾದ ವಾದವೇ ನಡೆದು ವೇದ ವೇದವೇ ಸೋತು, ವಾದ ವಾದವೇ ನಡೆದು ವೇದ ವೇದವೇ ಸೋತು, ಭೇದ ಬೇಡೆಂದು ಬಸವಣ್ಣ, ಭೇದ ಬೇಡೆಂದು ಬಸವಣ್ಣ ಸಾಗುವುದಕ್ಕೆ ಹೋದ ಹೋದಲ್ಲಿ ಹೊಸ ಮಾತು. ಬಸವಣ್ಣವರು ಎಲ್ಲಿ ಹೋದರೋ ಅಲ್ಲಿ ಹೊಸ ಮಾತುಗಳು ಹುಟ್ಟುವಂತೆ. ಹೀಗೆ ಬಸವಣ್ಣವರ ಚಿಂತನೆಗಳು, ಬಸವಣ್ಣವರ ಆಲೋಚನೆಗಳು, ಏಳ್ನೂರದ ಎಪ್ಪತ್ತು ಜನ ಅಮರಗಣಗಳ ಆ ವಚನಗಳು ಎಲ್ಲ ಮನೆ ಕಡೆ, ಎಲ್ಲ ಮನೆ ಮನೆಗೆ, ಮನ ಮನಕ್ಕೆ ತಲುಪಿವೆ. ಹಾಗಾಗಿ ಎಲ್ಲಿ ಹೋಗ್ತಿದೋ ಹೋಗ್ತಿರೋ ಅಲ್ಲಿ ಹೊಸ ಮಾತುಗಳು ಶುರುವಾಗಿದೆ, ಆರಂಭ ಆಗಿದೆ. ನೀವು ದಯವಿಟ್ಟು ಗೊಂದಲವನ್ನ ಉಂಟು ಮಾಡಬೇಡಿ. ಅಪ್ಪ ಬಸವಣ್ಣವರಿಗೆ ಅಪಚಾರವನ್ನ ಮಾಡಬೇಡಿ. ಅವರು ಸ್ವಯಂ ಗುರು, ಅವರು ಗುರುವಿಲ್ಲದ ಗುಡ್ಡ. ಅವರಿಗೆ ಯಾರ ಗುರುಗಳ, ಯಾರ ಕೃಪಾ ಕಟಾಕ್ಷೆ ಅಥವಾ ಯಾರ ಆಶೀರ್ವಾದ ಅವರಿಗೆ ಅಗತ್ಯ ಇರಲಿಲ್ಲ. ಇವತ್ತಿಗೂ ಸಹಿತ ಅದು ಅಗತ್ಯ ಇಲ್ಲ. ಹಾಗಾಗಿ ಸುಮ್ಮ ಸುಖ ಸುಮ್ಮನೆ ಪೇಟೆಂಟ್ ಪಡೆದುಕೊಳ್ಳುವಂಥ ಎತ್ತುಗಡೆಯನ್ನು ಮಾಡಬೇಡಿ. ನಿಮ್ಮ ಜೊತೆ ನಾವು ಇವತ್ತಿಗೂ ಪರಿವರ್ತನೆಗೊಂಡ್ರೆ ನಿಮ್ಮನ್ನ ಜೊತೆ ಹೆಜ್ಜೆ ಆಗಲಿಕ್ಕೆ ಲಿಂಗಾಯತ ಸಮಾಜ ಇವತ್ತಿಗೂ ಸಿದ್ಧವಿದೆ. ನೀವೊಂದು ಹೆಜ್ಜೆ ಕೆಳಗಿಳಿದು ಬನ್ನಿ. ನನಗಿಂತ ಕಿರಿಯರಿಲ್ಲ ಅಂತಕ್ಕಂಥ ಬಸವಣ್ಣವರ ತತ್ವವನ್ನು ತಾವು ಅಳವಡಿಸಿಕೊಳ್ಳಿ. ನಿಮ್ಮ ಜೊತೆ ಜೊತೆಯಾಗಿ ಸಾಕ್ತಕ್ಕಂಥ, ಹೆಜ್ಜೆಯಲ್ಲಿ ಹೆಜ್ಜೆ ಇಡ್ತಕ್ಕಂಥ ಸಮುದಾಯ ಇವತ್ತಿಗೂ ಇದೆ. ಈ ಸಮುದಾಯವನ್ನು ನೋಡಿ, ಲಿಂಗಾಯತರನ್ನು ನೋಡಿ ತಾವು ಬದಲಾಗದೆ ಹೋದರೆ ಇತಿಹಾಸಕ್ಕೆ ದೊಡ್ಡ ಅಪಚಾರವನ್ನ ತಾವು ಮಾಡಿದಂತಾಗುತ್ತದೆ. ಇತಿಹಾಸಕ್ಕೆ ಅಪಚಾರವನ್ನ ಮಾಡಬೇಡಿ, ಧರ್ಮಕ್ಕೆ ಅಪಚಾರವನ್ನ ಮಾಡಬೇಡಿ. ಧರ್ಮದ ಆಧಾರಿತ ನಡೆ ನಿಮ್ದಾಗಿರ್ಲಿ ಅಂತ ನಿಮ್ಮೊಂದಿಗೆ ಆ, ನಾನು ಬಯಸ್ತೇನೆ. ಜೊತೆಗೆ ಲಿಂಗಾಯತ ಸಮುದಾಯವನ್ನ, ಆ ಆ ಜನಾಂಗವನ್ನ ಬಸವಾದಿ ಶರಣರ ವಿಚಾರಗಳ ಮೂಲಕ ಅದನ್ನು ಎಚ್ಚರಿಸುವಂಥ, ಅವರ ಅವರ ಪ್ರಜ್ಞೆಯನ್ನು ಬಡಿದೆಬ್ಬಿಸುವಂಥ ಕೆಲಸವನ್ನು ಮಾಡಿ. ನೀವು ಕೇವಲ ಒಂದು ಶಾಲೆ ಕಲಿತಂಥ, ಪಾಠವನ್ನು ಕಲಿತಂಥ ಗುರುಗಳಿಗೆ ನೀವು ಮರ್ಯಾದೆಯ ಗೌರವವನ್ನು ಕೊಡಲು ಹಂಬಲಿಸುವಂಥ ನೀವುಗಳು ಇಡೀ ಜಗತ್ತಿಗೆ ಧರ್ಮವನ್ನು ಕೊಟ್ಟಂಥ, ನಾವೆಲ್ಲರೂ ಒಂದೇ ಅಂತಕ್ಕಂಥ ಭಾವನನ್ನ ಮೊಳಗಿಸಿದಂಥ ಅಪ್ಪ ಬಸವಣ್ಣವರಿಗೆ, ಧರ್ಮ ಪುರುಷನಿಗೆ ಗೌರವ ಕೊಡದಿದ್ರೆ ನಿಮ್ಮನ್ನು ಜನಗಳು ಖಂಡಿತವಾಗಿಯೂ ತಿರಸ್ಕರಿಸ್ತಾರೆ, ಪುರಸ್ಕರಿಸಲಿಕ್ಕೆ ಸಾಧ್ಯ ಇಲ್ಲ. ನೀವು ಬದಲಾಗ್ರಿ, ಬದಲಾದರೆ ನಿಮ್ಮ ಜೊತೆ ಹೆಜ್ಜೆ ಆಗಲಿಕ್ಕೆ ಬರ್ತಾರೆ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.